ನಮಸ್ತೆ ಎಲ್ರಿಗೂ. Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ಎಲ್ರಿಗೂ ಸ್ವಾಗತ. ನಾನು SUNDRESH KS. ಸುಮಾರು 15-16 ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದಿದ್ದೀನಿ, ಅದರಲ್ಲಿ ಆಯ್ಕೆಯಾಗಿದ್ದೀನಿ. 2010 KAS ಸಂದರ್ಶನಕ್ಕೂ ಹಾಜರಾಗಿದ್ದೀನಿ. ಮುಂಬರುವಂಥ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡ ಈ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಇತ್ತೀಚೆಗೆ ನಡೆದಂಥ KSET ಪ್ರಶ್ನೆ ಪತ್ರಿಕೆ 2025. ಸಾಮಾನ್ಯ ಕನ್ನಡಕ್ಕೆ ಓದುವಂಥವರಿಗೆ ತುಂಬ ಜನಕ್ಕೆ ಬರುವಂಥ ಸಹಜವಾದಂಥ ಪ್ರಶ್ನೆ, KSET ಪ್ರಶ್ನೆ ಪತ್ರಿಕೆ ಅಥವಾ ನೆಟ್ ಪ್ರಶ್ನೆ ಪತ್ರಿಕೆ ನಮಗೆ ಉಪಯುಕ್ತ ಆಗುತ್ತಾ, ಅಲ್ಲಿಯ ಪ್ರಶ್ನೆಗಳು ನಮಗೆ ಕೇಳ್ತಾರ ಅಂತ. ನಾನೇ ಮೊದಲೇ ಸ್ಪಷ್ಟಪಡಿಸ್ತೀನಿ, ಇದರಲ್ಲಿರುವಂಥ ಪ್ರಶ್ನೆ 100 ಇದ್ದಾವೆ, ಆದರೆ 1000 ಪ್ರಶ್ನೆಗಳಿಗೆ ಆಗುವಂಥ ವಿಷಯಗಳಿದ್ದಾವೆ. ಈಗ ಉದಾಹರಣೆಗೆ 38ನೇ ಪ್ರಶ್ನೆ ಒಂದು ಪ್ರಶ್ನೆ ಆದರೆ ಇದರಲ್ಲಿ ಕನಿಷ್ಠ ಅಂದರೆ 10ರಿಂದ 15 ಪ್ರಶ್ನೆಗಳನ್ನು ಮಾಡಬಹುದು. ಕುಮಾರರಾಮನ ಸಾಂಗತ್ಯ ಯಾವ ಪ್ರಕಾರದಲ್ಲಿದೆ, ಕುಮಾರರಾಮನ ಸಾಂಗತ್ಯ ಕೃತಿಯ ಕರ್ತೃ ಯಾರು, ಈ ರೀತಿ. ಅಂದರೆ 1000 ಪ್ರಶ್ನೆಗಳಲ್ಲಿ ನಿಮಗೆ ಒಂದು 200ರಿಂದ 300 ಪ್ರಶ್ನೆಗಳು ಆಗುವಂಥ ಅಧ್ಯಯನ ಸಾಮಗ್ರಿ ಸಾಮಾನ್ಯ ಕನ್ನಡಕ್ಕೂ ಉಪಯುಕ್ತ ಆಗುತ್ತೆ. ಇನ್ನು 60ರಿಂದ 70ರಷ್ಟು ಇದರಲ್ಲಿರುವಂಥ ಅಧ್ಯಯನ ಸಾಮಗ್ರಿಗಳು ನಿಮಗೆ ಅಷ್ಟು ಉಪಯುಕ್ತ ಆಗಲ್ಲ. ಓಕೆ, ನಮಸ್ತೆ ಎಲ್ರಿಗೂ. ನಮಸ್ತೆ ನಮಸ್ತೆ. ಸ್ಕ್ರೀನ್ ಬರ್ತಿಲ್ವಾ? ಓಕೆ, ಒಂದು ಸೆಕೆಂಡ್.
ಈಗ ಸ್ಕ್ರೀನ್ ಬರ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. 60% 70% ಪ್ರಶ್ನೆ ಅಥವಾ ಪ್ರಶ್ನೆಯ ವಿಚಾರಗಳು ನಿಮಗೆ ಸಾಮಾನ್ಯ ಕನ್ನಡಕ್ಕೇನು ಬೇಕಾಗಲ್ಲ. ಮತ್ತು ಯಾವುದು ಬೇಕಾಗಲ್ಲ ಅಂತ ಅಂದ್ಕೊಂಡಿರ್ತೀವೋ ಅದರಲ್ಲೂ ಒಂದು ಎರಡು ಪ್ರಶ್ನೆಗಳನ್ನು ಅಥವಾ 5% 6% ಪ್ರಶ್ನೆಗಳನ್ನು ಕೇಳ್ತಾರೆ. ಈಗ ಉದಾಹರಣೆಗೆ 35ನೇ ಪ್ರಶ್ನೆ ತಗೊಳ್ತೀನಿ. ಅಲ್ಲಿ 4 ಪದ್ಯದ ಸಾಲುಗಳನ್ನು ಕೊಟ್ಟಿದ್ದಾರೆ, ಅವುಗಳು ಯಾವುದು ಅಂತ. ಇದರಲ್ಲಿ ಸಾಮಾನ್ಯ ಕನ್ನಡಕ್ಕೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಸಕಲ ಲಕ್ಷಣವು ವಸ್ತುಕಕ್ಕೆ ವರ್ಣಕಕ್ಕಿಷ್ಟು ವಿಕಳವಾದರೂ ದೋಷವಿಲ್ಲ. ಇದು ರತ್ನಾಕರ ವರ್ಣೀಯ ಸಾಲು. ಇದನ್ನ ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಕೇಳ್ತಾರೆ, ವೆರಿ ಇಂಪಾರ್ಟೆಂಟ್. ಸಕಲ ಲಕ್ಷಣವು ವಸ್ತುಕಕ್ಕೆ ವರ್ಣಕಕ್ಕಿಷ್ಟು ವಿಕಳವಾದರೂ ದೋಷವಿಲ್ಲ. ಇದು ಯಾರ ಸಾಲು? ರತ್ನಾಕರ ವರ್ಣೀಯ ಸಾಲು. ಯಾವ ಕೃತಿಯಲ್ಲಿರುವಂಥದ್ದು? ಭರತೇಶ ವೈಭವದಲ್ಲಿ ಇರುವಂಥ ಸಾಲು. ಇದನ್ನ ನಾವು ಸಾಮಾನ್ಯ ಕನ್ನಡಕ್ಕೆ ಅಧ್ಯಯನ ಮಾಡೋದು ಅಂತ ಹೇಳ್ತೀವಿ. ಈಗ 37ನೇ ಪ್ರಶ್ನೆ 1 ಅಂದ್ರೆ ಬಿ ಮತ್ತೆ ಡಿ ಸರಿ ಇದೆ, ಬಿ ಮತ್ತೆ ಡಿ ಸರಿ ಇದೆ. ಕೊಟ್ಟು ಕುದಿಯಲು ಬೇಡ, ಇದು ಸರ್ವಜ್ಞನ ಸಾಲು. ಈಗ ಸರ್ವಜ್ಞನ ಸಾಲುಗಳನ್ನು ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಕೇಳ್ತಾರೆ. ಇದು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಓದ್ಬೇಕಾದ್ರೆ ನಿಮಗೆ ಗೊತ್ತಿರಬೇಕಾದಂಥ ವಿಚಾರ. ಇನ್ನೆರಡು ತಪ್ಪಿದಾವೆ. KSET, NET, high school teacher, PU college, degree college ಇವ್ರಿಗೆ ಓದ್ಕೊಂಡವರು ನಿಮಗೆಲ್ಲ ಗೊತ್ತಿದೆ. ಅವುಗಳನ್ನು ನೀವು ಯಾರ್ದು ಅದು ಅಂತ ನೋಡ್ಕೋಬೇಕು. ಇನ್ನು 38ನೇ ಪ್ರಶ್ನೆ, ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ. ಮೊದಲು ಯಾವುದು, ನಂತರ ಯಾವುದು, ಅನಂತರ ಯಾವುದು, ತದನಂತರ ಯಾವುದು ಅಂತ. ಇದು ಸಾಮಾನ್ಯ ಕನ್ನಡದಲ್ಲಿ ಮೊದಲು ಈ ರೀತಿ ಪ್ರಶ್ನೆಗಳನ್ನ ಕೊಡ್ತಿರ್ಲಿಲ್ಲ, ಇತ್ತೀಚೆಗೆ ಈ ರೀತಿ ಪ್ರಶ್ನೆಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಕೃತಿಗಳು ಕುಮಾರರಾಮನ ಸಾಂಗತ್ಯ ಯಾರ್ದು, ತ್ರಿಪುರದಾನ ಸಾಂಗತ್ಯ ಯಾರ್ದು, ಚಂದ್ರಹಾಸನ ಕಥೆ ಯಾರ್ದು, ಕಂಠೀರವ ನರಸರಾಜ ವಿಜಯ, ಈ ಕೃತಿಗಳು ಯಾರ್ದು ಅಂತ ಗೊತ್ತಾದರೆ ನೀವು ಸರಳವಾಗಿ ಈ ಪ್ರಶ್ನೆಗಳನ್ನ ಆನ್ಸರ್ ಮಾಡ್ಬೋದು. ಕುಮಾರರಾಮನ ಸಾಂಗತ್ಯ ನಂಜುಂಡ ಕವಿ, ನೋಟ್ ಮಾಡ್ಕೊಳ್ಳಿ. ಸಾಮಾನ್ಯ ಕನ್ನಡಕ್ಕೆ ಬೇಕಾಗಿದ್ದನ್ನೆಲ್ಲ ನಾನು ನಿಮಗೆ ಬರಿತಾ ಇದ್ದೀನಿ. ನಂಜುಂಡ ಕವಿ, ಕುಮಾರರಾಮನ ಸಾಂಗತ್ಯ ಕುಮಾರ ವಾಲ್ಮೀಕಿ, ಅದನ್ನ ಆನ್ಸರ್ನ ಚೂಸ್ ಮಾಡಬಾರ್ದು. ತ್ರಿಪುರದಾನ ಸಾಂಗತ್ಯ ಇದು ಶಿಶುಮಾಯಣ.
ಶಿಶುಮಾಯಣ. ನೆಕ್ಸ್ಟು ಚಂದ್ರಹಾಸನ ಕತೆ, ಎಳವನಕಟ್ಟೆ ಗಿರಿಯಮ್ಮ. ಎಳವನಕಟ್ಟೆ ಗಿರಿಯಮ್ಮ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲೂ ಚಂದ್ರಹಾಸನ ಕತೆ ಬರುತ್ತೆ, ಆದರೆ ಚಂದ್ರಹಾಸನ ಕತೆ ಕೃತಿ ಎಳವನಕಟ್ಟೆ ಗಿರಿಯಮ್ಮಂದು. ಇದು ಸಾಮಾನ್ಯ ಕನ್ನಡಕ್ಕೆ ನಿಮಗೆ ಬೇಕಾಗತ್ತೆ. ಒಂದು ವೇಳೆ ನಿಮಗೆ ಕಾಲಾನುಕ್ರಮದಲ್ಲಿ ಕೇಳಿದ್ರೆ ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಸಾಮಾನ್ಯವಾಗಿ ಏನಾಗುತ್ತೆ, ತುಂಬ ಪ್ರಸಿದ್ಧವಾದಂಥ ಪಂಪ, ರನ್ನ, ಈ ಥರ ಪಂಪ, ಪೊನ್ನ, ರನ್ನ, ಜನ್ನ ಈ ಥರ ಕಾಲಾನುಕ್ರಮವನ್ನು ನಿಮಗೆ ಕೊಡ್ತಾರೆ. ಪ್ರಶ್ನೆ 39, ವಚನಕಾರರು ಮತ್ತು ವಚನಗಳ ಅಂಕಿತ ನಾಮ. ಮೊದಲೆಲ್ಲ ಪ್ರಸಿದ್ಧವಾದಂಥ ವಚನಕಾರರ ಬಗ್ಗೆನೇ ಹೆಚ್ಚು ವಚನ ಅಂಕಿತ ನಾಮಗಳನ್ನ ಕೇಳ್ತಾ ಇದ್ದಿದ್ದು. ಈಗ ಸ್ವಲ್ಪ ಪ್ರಶ್ನೆಗಳ ಮಾದರಿ ಬದಲಾಗಿದೆ. ಅಕ್ಕನಾಗಮ್ಮ, ಮಡಿವಾಳ ಮಾಚಯ್ಯ, ಸೂಳೆ ಸಂಕವ್ವ, ನುಲಿವ ಚಂದಯ್ಯ. ಇದರಲ್ಲಿ ನಿಮಗೆ ತುಂಬ ಈಸಿಯಾಗಿ ಗೊತ್ತಾಗುವಂಥದ್ದು ಒಂದು, ಈಗಾಗಲೇ ಪ್ರಶ್ನೆ ಕೇಳಿದ್ದಾರೆ, ಕಲಿದೇವರ ದೇವ ಯಾರ್ದು ಅಂತ. ಮತ್ತೆ ಇನ್ನೊಂದು ಅಕ್ಕನಾಗಮ್ಮ, ಇಲ್ಲಿ ಬಸವಣ್ಣ ಪ್ರಿಯ ಚನ್ನಸಂಗಯ್ಯ, ಇದು ಸ್ವಲ್ಪ ನಮಗೆ ಕ್ಲೋಸ್ ಸಿಗುತ್ತೆ. ಈ ಥರದವ್ರು ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಕೇಳ್ತಾರೆ. 39 4 ಅಂದರೆ ಎಗೆ 2 Akkanagamma, Basavanna Priya Channasangayya, B 4 Madivala Machayya, Kalidevara Deva, C 1 Sule Sankavva, Nirlajjeshwara, Nuliva Chandayya, Bindeshwara Linga. Sule Sankavva, Nuliva Chandayya, Madivala Machayya ಸಾಮಾನ್ಯವಾಗಿ ವಚನಕಾರರು ಅವರೇನು ವೃತ್ತಿಯನ್ನು ಮಾಡ್ತಿರ್ತಾರೆ ಆ ವೃತ್ತಿಯನ್ನ ಅವರ ಹೆಸರಿನ ಜೊತೆ ಇಟ್ಕೊಳ್ಳುವಂಥದ್ದು ಸಾಮಾನ್ಯ. 40ನೇ ಪ್ರಶ್ನೆ ನೋಡಿ, ಈಗ ಸಾಲುಗಳನ್ನ ಕೊಟ್ಟಿದ್ದಾರೆ. ನಾನು ಅದನ್ನೇ ಹೇಳಿದ್ನಲ್ಲ, ಸಾಮಾನ್ಯ ಕನ್ನಡಕ್ಕೆ ಯಾವ್ದು ಮುಖ್ಯ? ಬಿರುಗಾಳಿ ಪೊಡೆಯಲ್ಕೆ, ಈ ಸಾಲು ನಿಮಗೆ ಸಾಮಾನ್ಯ ಕನ್ನಡದಲ್ಲೂ ಕೇಳ್ತಾರೆ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಬರುವಂತ ಲಕ್ಷ್ಮೀಶನ ಜೈಮಿನಿ ಭಾರತ, ಲಕ್ಷ್ಮೀಶನ ಜೈಮಿನಿ ಭಾರತ ವಾರ್ಧಕ ಷಟ್ಪದಿಯಲ್ಲಿ ಇರುವಂತ ಕಾವ್ಯ, ವಾರ್ಧಕ ಷಟ್ಪದಿಯಲ್ಲಿ ಇರುವಂತ ಕಾವ್ಯ. ಈ ಥರದವನ್ನ ಒಂದು ಸಾಲು ಕೊಡ್ತಾರೆ. ಇದು ಸೀತೆ ಲಕ್ಷ್ಮಣನ ಮಾತನ್ನ ಕೇಳಿ ಸೀತೆ ಏನು ಸೀತೆ ಮೇಲೆ ಉಂಟಾದಂಥ ಪರಿಣಾಮವನ್ನು ಕುರಿತು ಹೇಳುವಂಥ ಸಂದರ್ಭದಲ್ಲಿ ಅರಣ್ಯದಲ್ಲಿ ಸೀತೆಯನ್ನ ಬಿಟ್ಟು ಬರಬೇಕಾದ್ರೆ ಲಕ್ಷ್ಮಣ ಹೇಳುವಂಥ ಸನ್ನಿವೇಶದಲ್ಲಿ ಸೀತೆ ಯಾವ ಸ್ಥಿತಿಗೆ ತಲುಪಿದ್ಲು ಅನ್ನೋದನ್ನ ತಿಳಿಸ್ಬೇಕಾದ್ರೆ ಈ ಪದ್ಯ ಬರುತ್ತೆ. ಒಂದು ಗಮನದಲ್ಲಿರಲಿ. ಎರಡನೇದು, ಲಕ್ಷ್ಮೀಶನ ಜೈಮಿನಿ ಭಾರತ ಮಹಾಭಾರತದ ಕತೆ. ಅಂದ್ರೆ ಕುರುಕ್ಷೇತ್ರ ಯುದ್ಧ ನಡೆದು ಅಶ್ವಮೇಧ ಯಾಗವನ್ನ ಕಥೆಯನ್ನ ಒಳಗೊಂಡಿರ್ತಕ್ಕಂಥ, ಅಂದ್ರೆ ಉತ್ತರ ಭಾರತದ ಕತೆ. ಆ ಮಹಾಭಾರತ ಕತೆ ಒಳಗಡೆ ರಾಮಾಯಣದ ಕತೆ ಹೇಗ್ ಬರುತ್ತೆ ಅಂದ್ರೆ, ಆ ಅಶ್ವಮೇಧ ಯಾಗದ ಕುದುರೆಯನ್ನ ಬಿಟ್ಟಾಗ ಏನು ಬಬ್ರವಾನ ಕತೆ ಬರುತ್ತೆ. ಆ ಬಬ್ರವಾನ ಕತೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಲವಕುಶರ ಕತೆ ಬರುತ್ತೆ. ಆ ಲವಕುಶರ ಕತೆ ಬಂದಂತ ಸಂದರ್ಭದಲ್ಲಿ ಸೀತೆ, ರಾಮ, ಲಕ್ಷ್ಮಣ ಈ ಕತೆ ಬರುತ್ತೆ. ನಿಮಗೆ ಗೊತ್ತಿರಲಿ, ಯಾಕೆಂದ್ರೆ ಲಕ್ಷ್ಮೀಶನ ಜೈಮಿನಿ ಭಾರತ ಮಹಾಭಾರತಕ್ಕೆ ಸಂಬಂಧಪಟ್ಟಿದ್ದು, ಅದರೊಳಗೆ ರಾಮಾಯಣದ ಕತೆ ಬರುತ್ತೆ ಅಂದ್ರೆ ಬರುತ್ತೆ, ಲವಕುಶರ ಪ್ರಸಂಗ ಬರುತ್ತೆ. ಅಲ್ಲಿ ಒಂದು ಸಾಲ್ ಬರುತ್ತೆ, ಬಿರುಗಾಳಿ ಪೊಡೆಯಲ್ಕೆ ಕಂಪಿಸಿ ಫಲಿತ ಕದಳಿ. ಕದಳಿ ಅಂದ್ರೆ ಬಾಳೆ ಗಿಡ, ಬಾಳೆ ಗೊನೆ ಬರುತ್ತಲ್ಲ ಅದು. ಅಲ್ಲಿ ಲಕ್ಷ್ಮಣನ ಮಾತು ಸೀತೆ ಮೇಲೆ ಬಿದ್ದಾಗ ಆ ರೀತಿ ಬಿರುಗಾಳಿ ಬೀಸಿದಾಗ ಬಾಳೆಯ ಗೊನೆ ಯಾವ ರೀತಿ ಮುರಿದು ಬೀಳುತ್ತೋ ಆ ರೀತಿ ಅಂತ ಅಲ್ಲೊಂದು ವರ್ಣನೆ ಬರುತ್ತೆ. ನಾನು ಸಾಮಾನ್ಯ ಕನ್ನಡ ಆಗಿರೋದ್ರಿಂದ ಹೆಚ್ಚು ವಿವರಣೆ ಕೊಡೋಕೆ ಹೋಗ್ತಾ ಇಲ್ಲ. ಮತ್ತೆ ಇಲ್ಲಿ ನೋಡಿ ನಿಮಗೆ ಕೃತಿಗಳು, ಲಕ್ಷ್ಮೀಶನ ಕೃತಿ ಜೈಮಿನಿ ಭಾರತ ವಾರ್ಧಕ ಷಟ್ಪದಿ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ವಾರ್ಧಕ ಷಟ್ಪದಿ, ಕನಕದಾಸರ ಹರಿಭಕ್ತಿ ಸಾರ ಭಾಮಿನಿ ಷಟ್ಪದಿ, ನಂಜುಂಡ ಕವಿಯ ಕುಮಾರರಾಮನ ಸಾಂಗತ್ಯ ಸಾಂಗತ್ಯ, ಚಾಮರಸನ ಪ್ರಭುಲಿಂಗ ಲೀಲೆ ಭಾಮಿನಿ ಷಟ್ಪದಿ. ಈ ರೀತಿ ಸಾಮಾನ್ಯ ಕನ್ನಡಕ್ಕೆ ನೀವು ಓದ್ಕೋಬೇಕು. ಅಂದ್ರೆ ಸಾಮಾನ್ಯ ಕನ್ನಡಕ್ಕೆ ಓದೋದು ಅಂದ್ರೆ ನಮಗೆ ಕೆಸೆಟ್ ನೆಟ್ ಪ್ರಶ್ನೆ ಪತ್ರಿಕೆ ಬೇಕಾಗ್ತವೆ, ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಆಮೇಲೆ ಒಂದನೇದು ಕೊಡ್ಬೋದು, ಸಿಡಿಲು ಒಡೆ ಒಡೆ ಹಿಡಿದ ಕೊಡೆ ಕಾವುದೇ ಅಂತ. ಕೊಡೆ ಅಂದ್ರೆ ಛತ್ರಿ ಅಂತ ಹೇಳ್ತೀವಲ್ಲ, ಸಿಡಿಲು ಒಡೆ ಒಡೆ ಹಿಡಿದ ಕೊಡೆ ಕಾವುದೇ ಅನ್ನುವಂಥದ್ದು ಅದು ಪ್ರಸಿದ್ಧವಾದಂಥದ್ದು ಆ ಸಾಲು. ನಿಮಗೆ ಅವೆರಡು ನೋಡ್ಕೊಳ್ಳಿ. ಸಾಮಾನ್ಯ 40ನೇದಕ್ಕೆ ಮೂರನೇದು ಉತ್ತರ. 3 ಅಂದ್ರೆ ಇಲ್ಲಿ A3 ರಾಘವಾಂಕನ ಹರಿಶ್ಚಂದ್ರ ಕಾವ್ಯದ ಸಾಲು, B 4, C ಅಲ್ಲ C 1, D 2.
ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭ ಮುಂಜಾನೆ. ನಮಸ್ತೆ ಸಾನ್ವಿ ಅವರೇ, ನಮಸ್ತೆ. ಎಲ್ಲರ ಹೆಸರುಗಳು ಡಿಸ್ಪ್ಲೇ ಬರಲ್ಲ ಒಂದೊಂದ್ಸರಿ ಯೂಟ್ಯೂಬಲ್ಲಿ, ಹಾಗಾಗಿ ವೈಯಕ್ತಿಕವಾಗಿ ಹೆಸರುಗಳನ್ನ ತಿಳಿಸ್ಲಿಕ್ಕೆ ಆಗಲ್ಲ. ಈ ರೀತಿ ನೀವು ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನೋಡ್ಕೊಳ್ಳಿ. ಇಲ್ಲ ಅಂದರೆ ನಾನೇ ಎಷ್ಟು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ದೀನಿ ಅದರಲ್ಲೆಲ್ಲ 90% ನಾನು ಓಲ್ಡ್ ಕ್ವಶನ್ ಪೇಪರ್ಗಳನ್ನೇ ವಿಶ್ಲೇಷಣೆಗೆ ಒಳಪಡಿಸಿರೋದು. ದಯಮಾಡಿ ನೀವು ಆ ಪ್ರಶ್ನೆಗಳಲ್ಲಿ ಇರ್ತಕ್ಕಂಥದ್ದನ್ನು ಬರ್ಕೊಂಡ್ರೆ ಸಾಕು. ನಮಸ್ತೆ ಶ್ರೀನಿವಾಸ್ ಅವರೇ, ನಮಸ್ತೆ. 41ನೇದು 1. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಸ್ವಲ್ಪ ಈ ಹೇಳಿಕೆ ಮತ್ತು ವಿವರಣೆ ಇರ್ತವಲ್ಲ, ಈ ಥರದ ಪ್ರಶ್ನೆಗಳನ್ನ ಕೊಟ್ಟಾಗ ಸ್ವಲ್ಪ ಉತ್ತರ ಗೊತ್ತಿಲ್ಲ ಅಂತ ಹೇಳಿದ್ರೆ ಬಿಟ್ಟು ಬರೋದು ಒಳ್ಳೆಯದು. ಓಕೆ ನೋಡಿ, 42 ಇದು ಸಾಮಾನ್ಯ ಕನ್ನಡಕ್ಕೆ ವೆರಿ ಇಂಪಾರ್ಟೆಂಟ್. 3-4 ಸರಿ ಕೊಟ್ಟಿದ್ದಾರೆ ಆಲ್ರೆಡಿ, 3ರಿಂದ 4 ಸರಿ ಕೊಟ್ಟಿದ್ದಾರೆ ಸಾಮಾನ್ಯ ಕನ್ನಡದಲ್ಲಿ. ಶಬ್ದಮಣಿ ದರ್ಪಣ ಕೇಶಿರಾಜನ ಕೃತಿ, ಕೇಶಿರಾಜನ ಕೃತಿ ಕಂದ ಪದ್ಯದಲ್ಲಿ ರಚನೆ ಆಗಿರುವಂಥದ್ದು. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಒಟ್ಟು 8 ಪ್ರಕರಣಗಳಿದ್ದಾವೆ, ಅಂದರೆ 8 ಅಧ್ಯಾಯಗಳು ಇದ್ದಾವೆ. ಒಟ್ಟು 8 ಅಧ್ಯಾಯಗಳಿದ್ದಾವೆ. ಇಲ್ಲಿ ನಮಗೆ ಈ ಕೃತಿ ರಚನೆ ಆಗಿದ್ದು 1260, ಅಂದರೆ 13ನೇ ಶತಮಾನ. ನಿಮಗೆ ಗೊತ್ತಿರಲಿ, ತಾಳೆಗರಿ ಮೇಲೆ ರಚನೆ ಆದಂಥದ್ದು. ಈ ತಾಳೆಗರಿ ಮೇಲೆ ರಚನೆ ಆದಂಥದ್ದು ಸುಮಾರು ನಮಗೆ ಹೊಸಗನ್ನಡದ ಸಂಶೋಧನೆ ಬಂದಾಗ ಸುಮಾರು ಒಂದು 150 ಪ್ರತಿಗಳು ಸಿಕ್ಕಿದ ಒಟ್ಟು, ಬೇರೆ ಬೇರೆಯವರೆಲ್ಲ ಬರೆದಿರ್ತಕ್ಕಂಥದ್ದು. ಈಗ ನಮಗೆ ಮೊದಲು ಜಾನ್ ಗ್ಯಾರೆಟ್ ಅಂತಕ್ಕಂಥವ್ರು 1868ರಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣದ ತಾಳೆಗರಿ ಪ್ರತಿಗಳನ್ನು, ಅಂದರೆ ಹಸ್ತಪ್ರತಿಗಳನ್ನ ತಗೊಂಡು ಸಂಪಾದನೆ ಮಾಡ್ತಾರೆ, ಪ್ರಕಟ ಮಾಡ್ತಾರೆ. ಆಮೇಲೆ ಫರ್ಡಿನೆಂಡ್ ಡಿ ಕಿಟೆಲ್ 1872 ಇದೇ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಶಾಸ್ತ್ರೀಯವಾಗಿ, ತುಂಬ ಜನ ಕೇಳ್ಬೋದು, ಶಾಸ್ತ್ರೀಯವಾಗಿ ಅಂದರೆ ತುಂಬ ಟೆಕ್ನಿಕಲ್ ವರ್ಡ್ ಅದು, ನಾನು ನಿಮಗೆ ಸರಳವಾಗಿ ಹೇಳ್ತೀನಿ. ಸರಿಯಾಗಿ ಅಂದರೆ ಮೊದಲು ಮಾಡಿದವ್ರು ತಪ್ಪಾಗಿತ್ತ ಅಂದರೆ ಆಗಲ್ಲ, ಸರಿ ಅಂತ ಬಳಸೋದು ಬೇಡ, ಕ್ರಮಬದ್ಧವಾಗಿ ಅಂತ ಬಳಸೋಣ. ಕ್ರಮಬದ್ಧವಾಗಿ ಅಂದರೆ ಜಾನ್ ಗ್ಯಾರೆಟ್ ಅವರಿಗೆ ಏನು ಪ್ರತಿ ಸಿಕ್ಕಿತ್ತಲ್ಲ ಅದನ್ನು ಓದಿ ಪ್ರಕಟ ಮಾಡ್ತಾರೆ. ಆದರೆ ಜಾನ್ ಗ್ಯಾರೆಟ್ ಅವರ ಕಾರ್ಯನೂ ಶ್ರೇಷ್ಠವಾದಂಥದ್ದು. ಮೊದಲು ಮಾಡುವಂಥ ಕಾರ್ಯ ಯಾವಾಗಲೂ ಶ್ರೇಷ್ಠವಾಗಿರುತ್ತೆ, ಅನಂತರ ಮಾಡುವಂಥದ್ದು ಮುಂದೆ ಸುಲಭ ಆಗ್ತಾ ಹೋಗುತ್ತೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲು ಸಂಪಾದನೆ ಮಾಡಿದವರು ಜಾನ್ ಗ್ಯಾರೆಟ್. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಶಾಸ್ತ್ರೀಯವಾಗಿ, ಅಂದರೆ ಹೆಚ್ಚು ವ್ಯವಸ್ಥಿತವಾಗಿ, ಹೆಚ್ಚು ಕ್ರಮಬದ್ಧವಾಗಿ, ಹೆಚ್ಚು ಹಸ್ತಪ್ರತಿಗಳನ್ನು ಬಳಸ್ಕೊಂಡು ಸಂಪಾದನೆ ಮಾಡಿದವರು ಫರ್ಡಿನೆಂಡ್ ಡಿ ಕಿಟಲ್. ಇವೆರಡು ಕ್ವಶನ್ ಕೊಡ್ತಾರೆ, ಕರೆಕ್ಟಾಗಿ ಬರಿಬೇಕು. ಬರೀತೀರಾ? ಏನಾದ್ರು ಡೌಟ್ ಇದ್ರೆ ಕೇಳಿ. ನಮಸ್ತೆ ಅಂಜಲಿ ಅವರೇ, ನಮಸ್ತೆ. ತುಂಬ ಜನ ತಪ್ಪು ಮಾಡ್ಕೊಳ್ತಾರೆ ಈ ಪ್ರಶ್ನೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಮೊದಲು ಸಂಪಾದನೆ ಮಾಡಿದವರು ಜಾನ್ ಗ್ಯಾರೆಟ್, ಆಮೇಲೆ ಫರ್ಡಿನೆಂಡ್ ಡಿ ಕಿಟಲ್. ವ್ಯವಸ್ಥಿತವಾಗಿ ಶಾಸ್ತ್ರೀಯವಾಗಿ ಅಂತ ವರ್ಡ್. ಆಮೇಲೆ DL Narasimhachar ಅವ್ರದ್ದು ತುಂಬ ಸೂಕ್ತವಾಗಿರ್ತಕ್ಕಂಥದ್ದು ಅಂತ ಇವತ್ತು ನಾವು ಕನ್ಸಿಡರ್ ಮಾಡಿದ್ವಿ. ತುಂಬ ಜನ ಮಾಡ್ತಾರೆ, ಪಂಜೆ ಮಂಗೇಶರಾಯರು, ಸಾರಿ ಮರಿಯಪ್ಪ ಭಟ್ರು ಮಾಡ್ತಾರೆ. ಆಮೇಲೆ ಸುಮಾರು ಒಂದು 15-20 ಜನ ಸಂಪಾದನಾ ಕಾರ್ಯವನ್ನ ಮಾಡಿದ್ದಾರೆ. ಕ್ಲಿಯರ್ ಇದೆಯಾ? ಎಲ್ಲರೂ ಒಂದ್ಸರಿ ಇದನ್ನು ಕ್ಲಿಯರ್ ಅಂತ ಮೆಸೇಜ್ ಮಾಡಿ. ಎಲ್ಲರೂ ಕ್ಲಿಯರ್ ಅಂತ ಮಾಡಿ. ಶಬ್ದಮಣಿ ದರ್ಪಣವನ್ನ ಮೊದಲು ಸಂಪಾದನೆ ಮಾಡಿದವರು ಯಾರು? ಪ್ರತಿಯೊಬ್ಬರು ಮೆಸೇಜ್ ಮಾಡಿ. ಇದೊಂದು ಪ್ರಶ್ನೆಗೆ ಮಾತ್ರ ನಾನು ಕೇಳ್ತೀನಿ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಮೊದಲು ಸಂಪಾದನೆ ಮಾಡಿದವರು ಯಾರು? ಮೊದಲು ಸಂಪಾದನೆ ಮಾಡಿದವರು, ಮೊದಲು ಸಂಪಾದನೆ ಮಾಡಿದವರು ಎ ಜಾನ್ ಗ್ಯಾರೆಟ್ ಅಥವಾ ಗ್ಯಾರೆಟ್ ಅಂತ ಇರುತ್ತೆ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಶಾಸ್ತ್ರೀಯವಾಗಿ ಮೊದಲು ಸಂಪಾದನೆ ಮಾಡಿದವರು ಯಾರು? ಕೇಶಿರಾಜನ ಶಬ್ದಮಣಿ ದರ್ಪಣವನ್ನ ಮೊದಲು ಶಾಸ್ತ್ರೀಯವಾಗಿ ಸಂಪಾದನೆ ಮಾಡಿದಂಥವ್ರು ಯಾರು? ಅದಕ್ಕೆ ಉತ್ತರ option 3, Ferdinand D Kittel, RF Kittel, Kittel, R Kittel, ಈ ರೀತಿ ಇರುತ್ತೆ. ಓಕೆ, ಇದು ವೆರಿ ಇಂಪಾರ್ಟೆಂಟ್ ಆಗಿ ನೋಡ್ಕೊಳ್ಳಿ. ನೆಕ್ಸ್ಟು 43ನೇ ಪ್ರಶ್ನೆ ನೋಡಿ. ಈಗ ಇವೆಲ್ಲ ಕವನ ಸಂಕಲನಗಳು ಅಂತ ಗೊತ್ತಾಗ್ತದೆ ನಿಮಗೆ. ಬಾಗಿಲು ಬಡಿವ ಜನ, ಒಳೆ ಸಾಲಿನ ಮರ, ಮಳೆ ಬಿದ್ದ ನೆಲದಲ್ಲಿ ಗೋಡೆ, ಇವೆಲ್ಲ ಕವನ ಸಂಕಲನಗಳು.
ಕವನ ಸಂಕಲನ. ಬಲಭಾಗದಲ್ಲಿ ಅದರ ಕರ್ತೃಗಳನ್ನು ಕೊಟ್ಟಿದ್ದಾರೆ ಅಥವಾ ಅದರ ರಚನೆಕಾರರನ್ನ ಅಥವಾ ಕವಿಗಳನ್ನು ಕೊಟ್ಟಿದ್ದಾರೆ. ಒಂದು ಗೊತ್ತಾದರೆ ಸಾಕು, ನಾವು ಕೆಲವೊಂದ್ಸರಿ ಆನ್ಸರ್ ಮಾಡ್ಬೋದು. 42 3, 43 2, 2 ಎಗೆ 3 ಬಾಗಿಲು ಬಡಿವ ಜನ H S Venkatesh Murthy. B 4 ಹೊಳೆಸಾಲಿನ ಮರ ಲಕ್ಷ್ಮೀನಾರಾಯಣ ಭಟ್ರು. C 1 ಮಳೆ ಬಿದ್ದ ನೆಲದಲ್ಲಿ H S Shivaprakash. ಗೋಡೆ GS Shivarudrappa ಅವರು. ಅದರಲ್ಲೂ ಗೋಡೆ ಕವನ ಅಥವಾ ಗೋಡೆ ಕವನ ಸಂಕಲನ GS Shivarudrappa ಅವ್ರದ್ದು ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ 44ನೇ ಪ್ರಶ್ನೆ ನೋಡಿ. ಇಲ್ಲಿ ಎಡಭಾಗದಲ್ಲಿ ಏನು ಕೊಟ್ಟಿದ್ದಾರಲ್ಲ ಇವೆಲ್ಲ ಕವಿತೆಗಳು, ಕವಿತೆಗಳು. ಆ ಕವಿತೆ ಒಳಗಡೆ ಇರ್ತಕ್ಕಂಥ ಸಾಲುಗಳು ಇದನ್ನ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಒಂದು ಗೊತ್ತಾಗುತ್ತೆ ನಿಮಗೆ, ಕಪ್ಪು ಮುಖ ಬೆಳ್ಳಿಗಡ್ಡ ಉರಿಯುತ್ತಿರುವ ಕಣ್ಣುಗಳು ಅಂತ. ಇದು ಸಿದ್ಧಲಿಂಗಯ್ಯವ್ರ ಸಾಲು. ಸಿದ್ಧಲಿಂಗಯ್ಯವ್ರ ಕವಿತೆ ನನ್ನ ಜನಗಳು. ಬಿಗೆ 3 ನೋಡಿ, ಬಿಗೆ 3 ಎಲ್ಲಾರು ಇದೆಯಾ ಅಂದ್ರೆ ಇಲ್ಲೊಂದಿದೆ, ಇಲ್ಲೊಂದಿದೆ. ಅಂದ್ರೆ ಎರಡು ಆಪ್ಷನ್ಗಳನ್ನ ಬಿಟ್ಬಿಡ್ಬೋದು ನಿಮಗೆ ಕೊಟ್ರೆ. ಕಲ್ಕಿ, ಕಲ್ಕಿ ಪದ್ಯ ಪ್ರಸಿದ್ಧವಾದಂಥದ್ದು, ಕುವೆಂಪು ಅವ್ರದ್ದು ಕಲ್ಕಿ. ಈಗ ಅದರ ಸಾಲು 44 3 ಅಂದರೆ ಉತ್ತರ ಇದು ನೋಡಿ, A4 ಅದೇ ಬಡವರ ಹೊಟ್ಟೆಯ ಬೆಂಕಿಯ ಹಸಿವೆ, ಇದು ಕಲ್ಕಿ ಪದ್ಯದಲ್ಲಿ ಬರುವಂಥದ್ದು. ಹಾಗೆ ಸಿಗೆ 2 ಮಹಾತ್ಮ ಅಗಲ ಹೂ ಬಾಡಿತು, ಸ್ವಲ್ಪ ಅರ್ಥವನ್ನು ಗ್ರಹಿಸಿದ್ರು ಗೆಸ್ ಮಾಡಬಹುದು. ಪುಟ್ಟ ವಿಧವೆ, ಕುರುಡು ಧರ್ಮಕ್ಕೆ ಸ್ಮಾರಕ. ಈ ರೀತಿ ನೀವು ಓದ್ಕೋಬೇಕಾಗತ್ತೆ ಸಾಮಾನ್ಯ ಕನ್ನಡಕ್ಕೆ ಬೇಕಾದ. 45ನೇದು ಇದು ಅಷ್ಟೇ ನೋಡಿ, ಎಡಭಾಗದಲ್ಲಿ ಕವಿ, ಬಲಭಾಗದಲ್ಲಿ ಕವಿತೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಗೊತ್ತಾಗುತ್ತೆ, ಸಂಜೆ ಐದರ ಮಳೆ, KS Nisar Ahmed ಅವ್ರದ್ದು. ಈಗ ನಿಮಗೆ ಒಂದು ಗೊತ್ತಾದರೆ ಉತ್ತರ ಮಾಡೋಕ್ಕಾಗುತ್ತಾ ಅಂತ ನೋಡಿ ನೀವು. ಹೇಗೆ 4, ಹೇಗೆ 4 ಒಂದೇ ಇರೋದಾ? ಇಲ್ಲ, ಇಲ್ಲ ಎರಡಿದೆ, ಅಂದರೆ ಎರಡು ಆಪ್ಷನ್ಗಳನ್ನ ಬಿಡ್ಬೋದು.
ಎರಡು ಆಪ್ಷನ್ ಬಿಡ್ಬೋದು. ಸ್ವಲ್ಪ ಓದ್ಕೊಂಡಿದ್ರೆ ಬರಗೂರು ರಾಮಚಂದ್ರಪ್ಪ ಅವ್ರದ್ದು ಗೊತ್ತಾಗುತ್ತೆ, ಪದೇ ಪದೇ ಅಲ್ಲಲ್ಲೇ ಬರ್ತಾ ಇರುತ್ತೆ. 45 ಒಂದನೇದು ಅಂದರೆ ಇಲ್ಲಿ ಡಿಗೆ 1 ಬರಗೂರು ರಾಮಚಂದ್ರಪ್ಪ, ಕಾಂಟೇಸದಲ್ಲಿ ಕಾವ್ಯ ಅಂತ ಪ್ರಸಿದ್ಧವಾದಂಥದ್ದು. ಬಿ ಪುತಿನ ಅವ್ರದ್ದು ಕರುಣಾ ಶ್ರಾವಣ. ಕವಿತೆಗಳನ್ನ ನೋಡಿದ್ರು ಸ್ವಲ್ಪ ಗೆಸ್ ಮಾಡ್ಬೋದು. ಡಿಗೆ 1, ಸಿಗೆ ಸಾರಿ ಬಿಗೆ 3. ಪುತಿನ ಅವ್ರದ್ದು ಹೃದಯ ವಿಹಾರಿ, ಸಿದ್ದಯ್ಯ ಪುರಾಣಿಕ, ಕರುಣಾ ಶ್ರಾವಣ ಅನ್ನುವಂಥದ್ದು. ಎಸ್, ಈ ರೀತಿ ಸಾಮಾನ್ಯ ಕನ್ನಡಕ್ಕೆ ನೀವು ಓದ್ಕೋಬೇಕಾಗುತ್ತೆ. Good morning Rajiv, good morning, good morning ಎಲ್ರಿಗೂ ಗುಡ್ ಮಾರ್ನಿಂಗ್. ಹಾಂ ಎಸ್, ಈಗ ನಿಮಗೇನಾದ್ರು ಪ್ರಶ್ನೆಗಳಿದೆಯಾ? ನನ್ನ ಕ್ಲಾಸ್ ಟೈಮಿಂಗ್ಸ್ ಮಾತ್ರ ಪದೇ ಪದೇ ಬದಲಾವಣೆ ಆಗ್ತಾ ಇರುತ್ತೆ, ಪದೇ ಪದೇ ಬದಲಾವಣೆ ಆಗ್ತಾ ಇರುತ್ತೆ. ಅದಕ್ಕೆ ನೀವು ನನ್ನ ವಾಟ್ಸಪ್ ಚಾನಲ್ ಅಥವಾ ಟೆಲಿಗ್ರಾಮ್ ಚಾನಲ್ಗೆ ಸೇರಿಕೊಂಡ್ರೆ ನಾನಲ್ಲಿ ಮಾಹಿತಿ ಹಾಕ್ತೀನಿ. ಎಸ್, ನಿಮ್ಮ ಪ್ರಶ್ನೆಗಳ ಸರದಿ ಈಗ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಅಥವಾ GK ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳು ಯಾವುದೇ ಇದ್ದರೂ ಕೇಳಿ. ನನ್ನ ಕ್ಷೇತ್ರ ಕನ್ನಡ, ಬೇರೆ ಕ್ಷೇತ್ರದ ಬಗ್ಗೆ ನನಗೆ ಮಾಹಿತಿ ಗೊತ್ತಿದೆ ತಿಳಿಸ್ತೀನಿ. Yes please sir, 1 hour class ಮಾಡಿ. ಸಾನ್ವಿ ಅವರೇ, ಟ್ರೈ ಮಾಡ್ತೀನಿ. 1 ಅವರ್ ಕ್ಲಾಸಾ? ಓಕೆ, ನೋಡೋಣ. ನನಗೆ ನೆಕ್ಸ್ಟ್ ಬಿಡುವಾಗುತ್ತೆ ಮುಂದಿನ ಸೋಮವಾರದಿಂದ, ಆ ಸಮಯದಲ್ಲಿ ಮಾಡೋಣ. ನಿಮ್ಮ ಪ್ರಶ್ನೆಗಳಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಸರ್ ಡೈಲಿ ಕ್ಲಾಸ್ ಮಾಡಿ ಅಂತ ಪ್ರಯತ್ನ ಮಾಡ್ತೀನಿ. ಓಕೆ, thank you Saanvi ಅವರೇ. ಸರ್ ನಿಮ್ಮ ಕ್ಲಾಸ್ ಭಾಳ ನೀಡಿದೆ ನಮಗೆ. ಓಕೆ, ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ನೀವೆಲ್ಲ ಶೇರ್ ಮಾಡಿ, ಸ್ವಲ್ಪ ಹೆಚ್ಚು ಜನ ಬಂದರೆ ಒಂದು ಸ್ವಲ್ಪ ಹೆಚ್ಚು ತರಗತಿಗಳನ್ನ ಮಾಡ್ಬೋದು. ಅಂದರೆ ಕಡಿಮೆ ಜನ ಇದ್ರೆ ಏನು ಮಾಡಬಾರ್ದು ಅಂತಲ್ಲ. ಓಕೆ, thank you. ಎಲ್ರಿಗೂ ಒಳ್ಳೆಯದಾಗಲಿ. All the best.